ಸ್ನೇಹಿತರಿಗೆ ನಮಸ್ಕರಿಸುತ್ತ ಗೋಕಾಕ್ ಮೂಡಲಗಿ ರಾಯಬಾಗ್ ತಾಲೂಕಿನ ಆಗಿರುವಂತಹ ಎಲ್ಲ ಪರಮ ಸ್ವಾಮೀಜಿ ಅವರ ಪಾದಾಗ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗ್ಲೆಕ್ಕಂದ್ರೆ ಅದನ್ನು ಗೊತ್ತಿದ್ದಂಗ ಗೋಕಾಕ್ ತಾಲೂಕು ಮೂಡಿದ್ದ ಬೆಳಗಾಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆಯಿತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇ ನಿರ್ಣಯ ಬಂದ್ರೆ ಎರಡು ದೋಸೆಂದು ನಾವು ಪೊಲೀಸ್ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದ್ವಿ ಏನ್ ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಟ್ನೂ ಒಂದು ರಿಪೋರ್ಟ್ ಕೊಡೋಕ್ ಹೇಳಿದ್ವಿ ಅದನ್ನ ಪೊಲೀಸ್ ಹೋಗಿ ಇಂಟು ಡಿಪಾರ್ಟ್ಮೆಂಟ್ಗಳು ಹೇಳ್ತೀವಿ ಸೊ ಎಲ್ಲಾ ವರದಿ ಆಧರಿಸಿ ವರದಿ ಮುಂದೆ ಇಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ನಮ್ಗೆ ನಡೆದಂತ ಆಪಾದನೆ ಮೇಲೆ ಮೇಲಿದ್ದು ಅದು ಸಂಪೂರ್ಣವಾದಂತ ಸುಳ್ಳು ಇದೆ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೆ ಏನಂತ ಪೂಜ್ಯರ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೆ ಮನುಷ್ಯ ನೋವಾಗಿತ್ತು ಮತ್ತೆ ಎಲ್ಲಾ ಮಠಾಧೀಶರು ಬಹಳ ಅಂದ್ರೆ ಆಗಿತ್ತು ಅಂದ್ರೆ ಎಲ್ಲಾ ಅಂದ್ರೆ ಒಬ್ಬರು ಮಠಾಧೀಶ ಮಾಡ್ತಾರೆ ಎಲ್ಲ ಮಗು ಈ ತರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಹೆಸರು ಬರದಂತೆ ಪೂಜರಿಗೆಲ್ಲಾ ಅಂತೇಳಿ ಅದಕ್ಕ ನಾವೆಲ್ಲಾ ಚೌಕಶ್ ಮಾಡಿದಾರೆ ಅಂದ್ರೆ ಏನ ನಮ್ ಶಿವಾಪುರ ಪೂಜೆ ಶ್ರೀಗಳು ಆ ಅಪಾತ ನಿಂತಾಗಿದ್ದರು ಅದ ಇದೆ ಸುಳ್ಳಿದೆ ನಾವು ಪೊಲೀಸ್ ಹೇಳಿದ್ವಿ ಅಕಸ್ಮಾತ್ ಅವತ್ತು ಕುಡಿದು ಯಾರು ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಮುಂದ್ ಇನ್ವೆಸ್ಟಿಗೇಷನ್ ಮಾಡಬೇಕು ಆತರ ಏನಾರ ತಪ್ಪು ಮಾಡಿದ್ರೆ ಅವ್ರ ಮ್ಯಾಗು ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶು ಶಾಂತವಾಗಿ ಮುಗಿದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸಬೇಕು ಪೂಜ್ಯರು ಅಂದ್ರೆ ಅವ್ರ ಮ್ಯಾಗೆ ಏನೂ ಆಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ತರ ತಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬಿಟ್ಟಂದ್ರೆ ಎಲ್ಲ ನಮ್ ಪೂಜೆ ಆಯ್ತು ಅಷ್ಟೇ ನಮ್ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡ್ರೆ ಅಂದ್ರೆ ಮಲ್ಲನಗೌಡ ಇರ್ಬೋದು ಕೆಂಪನ ಮುಡುಗೋಡ್ ಇರ್ಬೋದು ಶಿವಗಸು ಜುಂಜುರೋಡ್ ಇರ್ಬೋದು ಮಹಾತೇಶ್ ಕುರ್ಜಿ ಬರಗೌಡ್ರು ಸತ್ಯಪ್ಪ ಎಲ್ಲಾರು ಹಿರಿಯರು ಕೂಡ ಕೂಡಿ ಅವರು ಎಲ್ಲಾರು ಸಹಕಾರ ಕೊಟ್ಟರು ಅಂದ್ರೆ ಮುಂದುವರಿ ಬಾತು ಇದು ಇಲ್ಲೇ ಹುಡುಗಿ ಶಿವಾಪುರ ಹುಡುಗು ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದ ಎಲ್ಲ ನನ್ನ ಎಲ್ಲಾ ಪೂಜ್ಯರಿಗೆ ಅನಂತ ಅನಂತನ ಅಭಿನಂದ್ ಧನ್ಯವಾದ ಹೇಳ್ತೀನಿ ಅದ್ರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡರು ಈಗ ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲಾ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಮುಖಾತಿಥಿಗಳು ಹೇಳ್ತಾರೆ